ಈ ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಪಿಕ್ ಅ card reading ಇರುತ್ತೆ. ಈ ಒಂದು ಪಿಕ್ ಅ card reading ಯಾರ್ಯಾರಿಗೆ ರೆಸೊನೇಟ್ ಆಗತ್ತೆ ಅಂದ್ರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ರ, ಮದ್ವೆ ಆಗಿದ್ರ, ರಿಲೇಶನ್ಶಿಪ್ ಅಲ್ಲಿ ಇದ್ರ, ಈಗ ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗಿದ್ದಾರೆ, ಸಂಬಂಧದಲ್ಲಿದ್ದಾರೆ, ಪ್ರೀತಿನಲ್ಲಿದ್ದಾರೆ, ಸೊ ಮದ್ವೆ ಆಗಿರುವಂತ ಹಸ್ಬೆಂಡ್ ಅಂಡ್ ವೈಫ್ಗೂ ಕೂಡ ಈ ಒಂದು ವಿಡಿಯೋ ರೆಸೊನೇಟ್ ಆಗುತ್ತೆ. ಸೊ ಡೆಫಿನೆಟ್ಲಿ ಒಂದು ರೀಡಿಂಗ್ ನ ನೀವು ನೋಡ್ಕೊಳ್ಳಿ ಅಂತ ಹೇಳ್ಬೋದು. ಸೊ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ಈ ಒಂದು ಕ್ಷಣದಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ರೀಡಿಂಗ್ ನ ತಗೊಂಡ್ ಬಂದಿದ್ದೀನಿ. ಸೊ ಇದೊಂದು ಜನರಲ್ ಲವ್ ರೀಡಿಂಗ್ ಇರುತ್ತೆ. ಸೊ ಇದರಲ್ಲಿ ನಾನು ಟ್ಯಾರೋ ಗೈಡೆನ್ಸು ಇರುತ್ತೆ ಮತ್ತೆ ಏಂಜಲ್ಸ್ ಗೈಡೆನ್ಸು ಸಹ ಇರುತ್ತೆ. ಇವೆರಡೂ ಕೂಡ ಇರೋದ್ರಿಂದ ಸೊ ಫುಲ್ ನೋಡಿದ್ರೆ I think ನಿಮ್ಗೆ ತುಂಬಾನೇ ಇಷ್ಟ ಆಗತ್ತೆ ಮತ್ತೆ ನಿಮಗೆ ತುಂಬಾನೇ ಯೂಸ್ ಆಗತ್ತೆ ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಬೆಲ್ ಐಕಾನ್ ಪ್ರೆಸ್ ಮಾಡದೆ ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಹೇಳ್ತಾ, ಇಲ್ಲಿ ನಾನು ಟೂ ಕ್ರಿಸ್ಟಲ್ಸ್ ನ ಕೊಟ್ಟಿದ್ದೀನಿ. ಫಸ್ಟ್ ಕ್ರಿಸ್ಟಲ್ ಬಂದು ಕಾರ್ನೇಲಿಯನ್ ಅಂಡ್ ಸೆಕೆಂಡ್ ಕ್ರಿಸ್ಟಲ್ ಬಂದು ಕ್ಲಿಯರ್ ಕ್ವಾರ್ಟ್ಸ್. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಿಮ್ಗೆ ಅಟ್ರಾಕ್ಟ್ ಆಗುತ್ತೋ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ ನ ಓಕೆ ಗೈಸ್, ಯಾರೆಲ್ಲ ಕಾರ್ನಿಯಲ್ ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ ಈ ಒಂದು ಕ್ಷಣದಲ್ಲಿ ಅಂತ ಇವಾಗ ತಿಳ್ಕೊಳ್ಳೋಣ. So let's begin. So bottom of the card Two of Pentacles ಇದೆ. ಸೊ ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ ನ ಇಲ್ಲಿ ಚೂಸ್ ಮಾಡಿದ್ರ, ಟೂ ಆಫ್ ಪೆಂಟಿಕಲ್ಸ್ ಇದೆ, ವೀಲ್ ಆಫ್ ಫಾರ್ಚೂನ್ ಇದೆ and Seven of Cups, Queen of Swords, Five of Pentacles ಮತ್ತೆ ಫೋರ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ಗೈಸ್, ನನಗೆ ಈ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂದ್ರೆ, ಸೊ ನನಗೆ ಇಲ್ಲಿ ಪೆಂಟಿಕಲ್ ಕಾರ್ಡ್ಸ್ ಬಂದಿರೋದ್ರಿಂದ ಈ ಟೂ ಆಫ್ ಪೆಂಟಿಕಲ್ಸ್ ಆಗಿರ್ಬೋದು, ಫೈವ್ ಆಫ್ ಪೆಂಟಿಕಲ್ಸ್ ಆಗಿರ್ಬೋದು, ಫೋರ್ ಆಫ್ ಪೆಂಟಿಕಲ್ಸ್ ಆಗಿರ್ಬೋದು, ಇದೆಲ್ಲ ಏನ್ ತೋರಿಸ್ತಾ ಇದೆ ಅಂತ ಅಂದ್ರೆ, ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿ ಈ ಒಂದು ಕ್ಷಣದಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಸರಿಯಾಗಿ ಮಾತಾಡ್ತಾ ಇಲ್ಲ, ಅಥವಾ ನಿಮ್ಮ ವ್ಯಕ್ತಿ ನಿಮಗೆ ಟೈಮ್ ಕೊಡ್ತಾ ಇಲ್ಲ, ನಿಮ್ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಾ ಇಲ್ಲ, ನಿಮ್ಮನ್ನ ಭೇಟಿ ಮಾಡಿ ತುಂಬಾ ವಾರಗಳಾಗಿರ್ಬೋದು, ತಿಂಗಳುಗಳ ಹಿಂದೆ ನಿಮ್ಮನ್ನ ಭೇಟಿ ಮಾಡಿದ್ರು, ಬಟ್ ಈ ಒಂದು ರೀಸೆಂಟ್ ಆಗಿ ಅವ್ರು ನಿಮ್ಮನ್ನ ಭೇಟಿ ಮಾಡಕ್ ಆಗ್ತಾ ಇಲ್ಲ, ನಿಮ್ ಜೊತೆಗೆ ಮಾತಾಡೋದಕ್ಕೆ ಆಗ್ತಾ ಇಲ್ಲ, ಟೈಮ್ ಸ್ಪೆಂಡ್ ಮಾಡಕ್ ಆಗ್ತಾ ಇಲ್ಲ, ಒಬ್ರಿಗೊಬ್ರು ಟೈಮ್ ಸ್ಪೆಂಡ್ ಮಾಡಿ ತುಂಬಾ ದಿನಗಳೇ ಆಗ್ತಾ ಬರ್ತಾ ಇದೆ. ಸೊ ಎಲ್ಲೋ ಒಂದು ಕಡೆ ನಿಮ್ಗೆ ತುಂಬಾನೇ ಮಿಸ್ಸಿಂಗ್ ಫೀಲ್ ಇದೆ ಅಂತ ಹೇಳ್ಬೋದು. So in the same way ನಿಮ್ಮ ವ್ಯಕ್ತಿನೂ ಕೂಡ ಈ ಒಂದು ಕ್ಷಣದಲ್ಲಿ ನಿಮ್ಮನ್ನ ಮಿಸ್ ಮಾಡ್ಕೊಳ್ತಾ ಇದ್ದಾರೆ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಸೊ ನನ್ನ ವ್ಯಕ್ತಿಗೆ ಸರಿಯಾಗಿ ನಾನು ಅವ್ರಿಗೆ ಕಮಿಟ್ಮೆಂಟ್ ಕೊಡಕ್ಕಾಗ್ತಾ ಇಲ್ಲ, ಟೈಮ್ ಕೊಡಕ್ಕಾಗ್ತಾ ಇಲ್ಲ, ಅವ್ರಿಗೆ ಮೆಸೇಜ್ ಮಾಡಕ್ಕಾಗ್ತಾ ಇಲ್ಲ, ಅವ್ರು ಏನ್ ಮಾಡ್ಕೊಳ್ತಾ ಇದ್ದಾರೆ ಅವರ ಜೀವನದಲ್ಲಿ ಏನು ಕೂಡ ಕೇಳಕ್ ಆಗ್ತಾ ಇಲ್ಲ. ಸೊ ನಿಮ್ಮ ವ್ಯಕ್ತಿ ಇಲ್ಲಿ ತುಂಬಾನೇ ಪೇಯ್ನ್ ಅಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಎಲ್ಲೋ ಒಂದು ಕಡೆ ಅವರ ಜೀವನದಲ್ಲಿ ಅವ್ರು ಅನ್ಕೊಂಡಿದ್ದು ಏನು ಕೂಡ ಸಾಧ್ಯ ಆಗ್ತಾ ಇಲ್ಲ. ಅವರ ಕರಿಯರ್ ಅಲ್ಲಿ ತುಂಬಾನೇ ಲಾಸ್ ಆಗ್ತಾ ಇರ್ಬೋದು, ಅವ್ರಿಗೆ ತುಂಬಾನೇ ದುಡ್ಡಿನ ವಿಚಾರದಲ್ಲಿ ತುಂಬಾನೇ ಲಾಸ್ ಆಗ್ತಾ ಇದೆ, ಫಿನಾನ್ಷಿಯಲಿ ತುಂಬಾನೇ ಅವರು ಗ್ರೋನೇ ಆಗಕ್ ಆಗ್ತಾ ಇಲ್ಲ, ತುಂಬಾ ಕಷ್ಟ ಪಡ್ತಾ ಇದ್ದಾರೆ, ತುಂಬಾನೇ ಅವ್ರ ಮನ್ಸು ಒದ್ದಾಡ್ತಾ ಇದೆ. ಯಾಕಂತಂದ್ರೆ ಅವ್ರಿಗೆ ಏಜು ಕೂಡ ಹೋಗ್ತಾ ಇದೆ, ಅವ್ರ ಲೈಫಲ್ಲಿ ಇನ್ನೂ ಕೂಡ ಅವ್ರು ಸೆಟಲ್ ಆಗಿಲ್ಲ. ಮತ್ತೆ ನಿಮ್ಮ ವ್ಯಕ್ತಿ ಏನ್ ಯೋಚನೆ ಮಾಡ್ತಾರೆ ಎವ್ರಿ ಡೇ ಅಂತಂದ್ರೆ that this person always think, so ನನಗೋಸ್ಕರ ನನ್ನ ವ್ಯಕ್ತಿ ಎಷ್ಟು ವರ್ಷದಿಂದ ವೇಟ್ ಮಾಡ್ತಾ ಇದಾರೆ ನನಗೋಸ್ಕರ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡೋದಕ್ಕೆ, ಅವ್ರಿಗೆ ಆದಷ್ಟು ಬೇಗ ನಾನು ನನ್ನ ಲೈಫ್ನ ಸೆಟಲ್ ಮಾಡ್ಕೊಂಡು ಅವ್ರಿಗೆ ಆದಷ್ಟು ಬೇಗ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡಬೇಕು, ಪ್ರಾಮಿಸಸ್ನ ಉಳಿಸ್ಕೊಳ್ಬೇಕು. ಅಂದ್ರೆ ನಿಮ್ಮ ವ್ಯಕ್ತಿ ಇಲ್ಲಿ ನಿಮ್ಗೆ ತುಂಬಾನೇ ಪ್ರಾಮಿಸ್ಗಳನ್ನ ಮಾಡಿದ್ದಾರೆ, ನಿಮ್ಮನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತೀನಿ, ನೀವು ಅನ್ಕೊಂಡಿದ್ದೆಲ್ಲಾನು ಕೂಡ ನಾನು ಬದುಕ್ತೀನಿ ಅಂಡ್ ಡೆಫಿನೆಟ್ಲಿ ನಿಮ್ಮ ಎಲ್ಲಾ ಡ್ರೀಮ್ಸ್ನ ನಾನು ಫುಲ್ಫಿಲ್ ಮಾಡ್ತೀನಿ ಅಂಡ್ ತುಂಬಾನೇ ನಿಮ್ಗೆ ಮಾತುಗಳನ್ನ ಕೊಟ್ಟಿದ್ದಾರೆ, ಅದನ್ನೆಲ್ಲಾನು ಕೂಡ ಉಳಿಸ್ಕೊಳ್ಳೋದಕ್ಕೆ ಅವರು ಟ್ರೈ ಮಾಡ್ತಾ ಇದ್ದಾರೆ, ಪ್ರಯತ್ನಗಳನ್ನ ಪಡ್ತಾ ಇದ್ದಾರೆ. ಯಾಕಂತಂದ್ರೆ ಅವರ ಸಿಚುಯೇಷನ್ ಯಾವ ತರ ಇದೆ ಅಂತಂದ್ರೆ ಎಲ್ಲೊಂದ್ ಕಡೆ ಅವ್ರಿಗೆ ತುಂಬಾನೇ ಇತ್ತೀಚೆಗೆ ಅವ್ರಿಗೆ ಬಿಸ್ನೆಸ್ ಅಲ್ಲಿ ಲಾಸ್ ಆಗಿರ್ಬೋದು, ಕರಿಯರ್ ಅಲ್ಲಿ ಅವ್ರಿಗೆ ಅಪ್ಸ್ ಅಂಡ್ ಡೌನ್ಸ್ ಇದೆ, ತುಂಬಾನೇ ಚಾಲೆಂಜಿಂಗ್ ಇದೆ, ತುಂಬಾನೇ ರಿಸ್ಕ್ ಇದೆ. ಸೊ ಅವರ ಲೈಫ್ ಅಲ್ಲಿ ಇವಾಗ ಸದ್ಯಕ್ಕೆ ತುಂಬಾನೇ ಕಷ್ಟ ಪಡ್ತಾ ಇದ್ದಾರೆ. ಅವ್ರು ಫಿನಾನ್ಷಿಯಲಿ ತುಂಬಾ ಸಾಲಗಳನ್ನ ಮಾಡ್ಕೊಳ್ತಾ ಇರ್ಬೋದು, ಅಥವಾ ಅವರು ಯಾರಿಗೋ ಸಾಲ ಕೊಟ್ಟಿರ್ಬೋದು, ಆ ಕಡೆಯಿಂದ ಅವ್ರಿಗೆ ಯಾವ್ದೇ ರೀತಿ ಅವ್ರಿಗೆ ಅಮೌಂಟ್ ರಿಟರ್ನ್ ಬರ್ತಾ ಇಲ್ಲ, ಅವರು ದುಡ್ಡಿನ ವಿಚಾರದಲ್ಲಿ ಮೋಸ ಹೋಗಿರ್ಬೋದು, ಮೋಸ ಹೋಗ್ತಾ ಇರ್ಬಹುದು. ಈ ತರದ್ ಎಲ್ಲಾನು ಕೂಡ ಅವರ ಜೀವನದಲ್ಲಿ ನಡೀತಾ ಇದೆ. ತುಂಬಾನೇ ಸ್ಟಕ್ ಎನರ್ಜಿ ಇದೆ. ಸೊ ಅವರ ಫಿನಾನ್ಷಿಯಲಿ ಸ್ಟೇಟ್ ಅಂದ್ರೆ ಅವ್ರ ಲೈಫಲ್ಲಿ ಅಂದ್ರೆ ತುಂಬಾನೇ ದುಡ್ಡು ಹೋಗ್ತಾನೆ ಇದೆ, ಅವರು ಸೇವಿಂಗ್ಸ್ ಅಂತ ಏನು ಮಾಡಕ್ ಆಗ್ತಾ ಇಲ್ಲ ಅಂಡ್ ಇದೆಲ್ಲಾನು ಕೂಡ ನಡೀತಾ ಇದೆ. ಅಂಡ್ ನಿಮ್ಮ ವ್ಯಕ್ತಿಗೆ ಎಲ್ಲೋ ಒಂದು ಕಡೆ ಅವ್ರಿಗೆ ಹೆಲ್ತ್ ಇಶ್ಯೂಸ್ ಆಗ್ತಾ ಇರ್ಬೋದು, ಅವರ ಮನೆಯಲ್ಲಿ ಅವ್ರ ತಾಯಿಗೋ ಅವರ ತಂದೆಗೋ ಹೆಲ್ತ್ ಇಶ್ಯೂಸ್ ಆಗ್ತಾ ಇರ್ಬೋದು. ಸೊ ಆ ಒಂದು ಹೆಲ್ತ್ ಇಶ್ಯೂಸ್ಗೆ ಇವರು ತುಂಬಾನೇ ದುಡ್ಡನ್ನ ಸ್ಪೆಂಡ್ ಮಾಡ್ತಾ ಇರ್ಬೋದು. ಸೊ ಈ ತರದ್ ಎಲ್ಲಾನು ಕೂಡ ಇದೆ. So family problems, health issues, financial problems ಎಲ್ಲಾ ಕಡೆಯಿಂದನೂ ನಿಮ್ಮ ವ್ಯಕ್ತಿ ಒದ್ದಾಟದಲ್ಲಿದ್ದಾರೆ. ಸೊ ಇದು ಎಲ್ಲಾದ್ರ ಮಧ್ಯೆ ನಿಮ್ಮ ವ್ಯಕ್ತಿ ನಿಮಗೂ ಟೈಮ್ ಕೊಡಬೇಕು, ನಿಮ್ಗೂ ಕೂಡ ಬ್ಯಾಲೆನ್ಸ್ ಮಾಡಬೇಕು ಅಂತ ಅವರು ರೆಸ್ಪಾನ್ಸಿಬಿಲಿಟೀಸ್ ನ ನಿಭಾಯಿಸುವಂತ ಭರತಲ್ಲಿ ಎಲ್ಲೋ ಒಂದು ಕಡೆ ನಿಮ್ಮನ್ನ ಸದ್ಯಕ್ಕೆ ತುಂಬಾ ಅವಾಯ್ಡ್ ಮಾಡ್ತಾ ಇದ್ದಾರೆ ಅಂತಾನೆ ನಾನು ಹೇಳ್ಬೋದು. ಬಟ್ ಮುಂದೆ ಬರುವಂತ ದಿನಗಳಲ್ಲಿ ನಿಮಗೆ ಏನ್ ಕಮಿಟ್ಮೆಂಟ್ ಕೊಡಬೇಕು, ನಿಮಗೆ ಏನ್ ಟೈಮ್ ಕೊಡಬೇಕು ಅದನ್ನ ಡೆಫಿನೆಟ್ಲಿ ಕೊಡಬೇಕು ಅಂತ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ನೀವು ತುಂಬಾ ಲಾಂಗ್ ಟೈಮ್ ಇಂದ ವೇಟ್ ಮಾಡ್ತಾ ಇದ್ರೆ ಈ ಒಂದು ವ್ಯಕ್ತಿಗೋಸ್ಕರ. ಯಾಕಂತಂದ್ರೆ ನಿಮ್ಮ ವ್ಯಕ್ತಿ ನೀವು ಅವ್ರಿಗೋಸ್ಕರ ವೇಟ್ ಮಾಡ್ತಾ ಇದ್ರ, ಅವರು ನಿಮ್ಗೋಸ್ಕರ ವೇಟ್ ಮಾಡ್ತಾ ಇದ್ರೆ. ಇಲ್ಲಿ ತುಂಬಾನೇ ಪ್ರೀತಿ ಇದೆ, ರೆಸ್ಪೆಕ್ಟ್ ಇದೆ, ಗೌರವ ಇದೆ, ಕಾಳಜಿ ಇದೆ. ತುಂಬಾನೇ ನಿಮ್ಮಿಬ್ರ ಮಧ್ಯೆ ಏನಂತ ಹೇಳ್ಬೋದು, ಅಂಡರ್ಸ್ಟ್ಯಾಂಡಿಂಗ್ ತುಂಬಾನೇ ಇದೆ, ಅನ್ಯೋನ್ಯತೆ ತುಂಬಾನೇ ಇದೆ ಅಂತ ಹೇಳ್ಬೋದು. ಬಟ್ ನಿಮ್ಮ ವ್ಯಕ್ತಿ ಯೋಚನೆ ಮಾಡಿದಾಗ ಎಲ್ಲಾನು ಕೂಡ ಅವ್ರಿಗೆ ಫೀಲ್ ಆಗತ್ತೆ, ನನಗೆ ಹೇಳ್ ಮಾಡಿಸಿದಂತ ಜೋಡಿ ಅಂದ್ರೆ ಈ ಒಂದು ವ್ಯಕ್ತಿನೇ. ಸೊ ಈ ಒಂದು ವ್ಯಕ್ತಿನ ನಾನು ಎಂದಿಗೂ ಕಳ್ಕೊಳ್ಬಾರ್ದು. ಅವ್ರು ಯಾವಾಗ್ಲೂ ಕೂಡ ಭಯ ಪಡ್ತಾನೆ ಇರ್ತಾರೆ, ನನ್ನ ಬಿಟ್ಟು ಎಲ್ಲೋ ಆ ಒಂದು ವ್ಯಕ್ತಿ ದೂರ ಹೋಗ್ಬಿಡ್ತಾರೆ, ನನ್ನಿಂದ ಹೇಗೆ ದೂರ ಉಳ್ಕೋಗ್ಬಿಡ್ತಾರೆ, ಇದೆಲ್ಲಾನು ಕೂಡ ಅವ್ರಿಗೆ ಫೀಲ್ ಆಗತ್ತೆ. ಬಟ್ ಅವರು ಹೇಳ್ಕೊಳ್ಳೋದಿಲ್ಲ. ಸೊ ಬಟ್ ಅವರ ಮನ್ಸಿನಲ್ಲಿ ತುಂಬಾನೇ ಯುದ್ಧನೇ ನಡೀತಾ ಇರತ್ತೆ ನಿಮ್ಮ ವಿಚಾರ ಬಂದಾಗ. ಸೊ ಡೆಫಿನೆಟ್ಲಿ ಅವ್ರಿಗೆ ತುಂಬಾನೇ ಭಯ ಇದೆ, ನಿಮ್ಮನ್ನ ಎಲ್ಲಿ ಕಳ್ಕೊಳ್ತೀನಿ, ಎಲ್ಲಿ ನೀವು ಅವ್ರನ್ನ ಬಿಟ್ಟು ಹೋಗ್ತೀರಾ, ನೀವೆಲ್ಲಿ ಅವ್ರಿಗೆ ಮಾತಾಡ್ಸೋದ್ ಬಿಡ್ತೀರಾ, ಈ ತರದೆಲ್ಲಾನು ಕೂಡ ಅವ್ರಿಗೆ ಭಯ ಇದೆ ಅಂತ ಹೇಳ್ಬೋದು. ಬಟ್ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ತಾ ಇದ್ದಾರೆ. ಸೊ ವೀಲ್ ಆಫ್ ಫಾರ್ಚೂನ್ ಇದೆ. ಸೊ ನೀವೇನ್ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ ಅಥವಾ ನಿಮ್ಮ ವ್ಯಕ್ತಿ ಏನ್ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ, ಅಟ್ the right time ನಿಮ್ಮ ಲೈಫಲ್ಲಿ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಮ್ಯಾರೇಜ್ ಕಮಿಟ್ಮೆಂಟ್ ಆಗಿರ್ಬೋದು, ನಿಮ್ಮ ವ್ಯಕ್ತಿ ಕಡೆಯಿಂದ ಎಲ್ಲಾನು ಕೂಡ ನೀವೇನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅದು ತುಂಬಾ ಬೇಗ ನಡೆಯುತ್ತೆ. ಅಂಡ್ ತುಂಬಾ ಅಂದ್ರೆ it is a divine timing, divine timing ಅಲ್ಲಿ ಎಲ್ಲಾನು ಕೂಡ ನಡೆಯುತ್ತೆ ಅಂತ ಹೇಳ್ಬೋದು. ಸೊ ಸ್ವಲ್ಪ ಪೇಷಂಟ್ ಇಂದ ಇದ್ದು, ಸೊ ಸ್ವಲ್ಪ ಪೇಷನ್ಸ್ ಇಂದ ವೇಟ್ ಮಾಡಿದ್ರೆ I think ನಿಮ್ಗೆ ನಿಮ್ಮೆಲ್ಲಾ ಉತ್ತರಗಳಿಗೂ ಆನ್ಸರ್ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಇವಾಗ ನೋಡೋಣ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡ್ತಾರೆ ಅಂತ. So I take one more. So one more ತಗೊಳ್ಬೇಕು ಅಂತ ಫೀಲ್ ಆಯ್ತು. ಓಕೆ, ಅಪಾರ್ಚುನಿಟಿ ಅಂತ ಬರ್ತಾ ಇದೆ, ಮತ್ತೆ ಚೂಸ್ ಅ ನ್ಯೂ ಡೈರೆಕ್ಷನ್ ಅಂತ ಬರ್ತಾ ಇದೆ. ಸೊ ಗೈಡೆನ್ಸ್ ಏನ್ ಬರ್ತಾ ಇದೆ ಅಂತಂದ್ರೆ, ಎಲ್ಲೋ ಒಂದ್ ಕಡೆ ನಿಮ್ಮ ಕನೆಕ್ಷನ್ ಅಲ್ಲಿ, ನಿಮ್ಮ ಸಂಬಂಧದಲ್ಲಿ ಅಪಾರ್ಚುನಿಟಿ ಈ ಒಂದು ವ್ಯಕ್ತಿ ಕಡೆಯಿಂದ ನಿಮಗೆ ಏನ್ ಸಿಗಬೇಕೋ ಅದು ಡೆಫಿನೆಟ್ಲಿ ನಿಮ್ಗೆ ಆ ಒಂದು ವ್ಯಕ್ತಿ ಕಡೆಯಿಂದ ಸಿಗುತ್ತೆ. ಆಸ್ I told you, ನೀವೇನ್ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರ, ಮ್ಯಾರೇಜ್ ಆಗಿರ್ಬೋದು, ಕಮಿಟ್ಮೆಂಟ್ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ನೀವೇನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರ ಅದು ನಿಮ್ಗೆ ಸಿಗತ್ತೆ ಈ ಒಂದು ವ್ಯಕ್ತಿ ಕಡೆಯಿಂದ. ಅದಕ್ಕೆ ಅವಕಾಶಗಳು ಇದೆ ಅಂತ ಬರ್ತಾ ಇದೆ. Choose a new directions. ಎಲ್ಲೋ ಒಂದು ಕಡೆ ನೀವು ಈ ಒಂದು ಕನೆಕ್ಷನ್ ಅಲ್ಲಿ, ಈ ಒಂದು ಸಂಬಂಧದಲ್ಲಿ ಏನಾದ್ರೂ ಒಂದು ಆಕ್ಷನ್ ತಗೊಳ್ಬೇಕು, ನನ್ನ ವ್ಯಕ್ತಿಗೆ ಏನಾದ್ರೂ ಕೈಯಲ್ಲಾದಷ್ಟು ಹೆಲ್ಪ್ ಮಾಡಬೇಕು, ಅಥವಾ ಏನಾದ್ರೂ ನಿಮ್ಮ ಮನಸ್ಸಿನಲ್ಲಿ ಇದೆ ಆಕ್ಷನ್ ತಗೊಳ್ಬೇಕು, ತುಂಬಾ ಲಾಂಗ್ ಟೈಮ್ ಇಂದ ಯೋಚನೆ ಮಾಡ್ತಾ ಇದ್ರ ಅಂತಂದ್ರೆ ಡೆಫಿನೆಟ್ಲಿ ಆಕ್ಷನ್ ನ ತಗೊಳ್ಬಹುದು. ಮತ್ತೆ ನೀವೆಲ್ಲೋ ಏನ್ ಯೋಚನೆ ಮಾಡ್ತಾ ಇದ್ರ ಅಂದ್ರೆ ನೀವು ಸರಿಯಾದ ಒಂದು ಡೈರೆಕ್ಷನ್ ಅಲ್ಲಿ ಹೋಗ್ತಾ ಇಲ್ಲ. ಎಲ್ಲೋ ಒಂದು ಕಡೆ ನೀವು ತುಂಬಾ ಜನಗಳು ಏನ್ ಹೇಳ್ತೀರಾ ಅದನ್ನ ಕೇಳ್ತಾ ಇದ್ರ, but choose a new direction ಅಂತ ಬರ್ತಾ ಇದೆ. ಒಂದು ಹೊಸ ಡೈರೆಕ್ಷನ್ ನ ನೀವು ದಾರಿನಲ್ಲಿ ಹೋದ್ರೆ, ಹೊಸ ದಾರಿನಲ್ಲಿ ಹೋದ್ರೆ I think ನಿಮಗೆ ಉತ್ತರಗಳು ಸಿಗತ್ತೆ, ನಿಮ್ಮ ಪ್ರಶ್ನೆಗಳಿಗೆ ಉತ್ತರಗಳು ಸಿಗತ್ತೆ ಅಂತ ಹೇಳ್ಬೋದು. ಸೊ ಡೆಫಿನೆಟ್ಲಿ ನಿಮ್ಗೆ ಒಂದು ವ್ಯಕ್ತಿ ಕಡೆಯಿಂದ ಆದಷ್ಟು ಬೇಗ ಎಲ್ಲಾನು ಕೂಡ ಸಿಗತ್ತೆ. ಪಾಸಿಟಿವ್ ಆಗಿರಿ and choose a new direction ಅಂತ ಬರ್ತಾ ಇದೆ. So please be ಹೊಸ ಹೊಸ ದಾರಿನಲ್ಲಿ ಹೋಗಿ. ಇವಾಗ ಏನು ಅಟ್ this moment ಏನು ಪರ್ಟಿಕ್ಯುಲರ್ ಆಗಿ ನೀವು ಯೋಚನೆ ಮಾಡ್ತಾ ಇದ್ರಿ, ಈ ಒಂದು ದಾರಿನಲ್ಲಿ ಹೋದ್ರೆ ಎಲ್ಲೋ ಒಂದು ಕಡೆ ಅದು ನಿಮಗೆ ಡಿಲೇ ಆಗ್ಬೋದು ಸಿಗಕ್ಕೆ, ಅಥವಾ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಗದೇ ಇರ್ಬೋದು. ಸೊ ಒಂದೊಳ್ಳೆ ಡೈರೆಕ್ಷನ್ ಅಲ್ಲಿ ಹೋದ್ರೆ ಡೆಫಿನೆಟ್ಲಿ ನಿಮಗೆ ನ್ಯೂ ಡೈರೆಕ್ಷನ್ಗೆ ಹೋದ್ರೆ ಡೆಫಿನೆಟ್ಲಿ ನಿಮ್ಮ ಉತ್ತರಗಳಿಗೆ ಆದಷ್ಟು ಬೇಗ ಆನ್ಸರ್ ಸಿಗತ್ತೆ ಅಂತ ಹೇಳ್ತಾ ಗಾಡ್ ಬ್ಲೆಸ್. ಓಕೆ ಗೈಸ್, ಯಾರೆಲ್ಲ ಗೋಲ್ಡನ್ ಕಾರ್ಡ್ಸ್ ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ ಈ ಒಂದು ಕ್ಷಣದಲ್ಲಿ ಅಂತ ತಿಳ್ಕೊಳ್ಳೋಣ. So let's begin. Queen of Wands ಇದೆ. Okay, Two of Cups. Oh, Ace of Cups. Okay, Nine of Cups. So bottom of the card Queen of Cups ಇದೆ. ಸೊ ಗೈಸ್, ಬ್ಯೂಟಿಫುಲ್ ಕಾರ್ಡ್ಸ್. ಯಾರೆಲ್ಲ ಸೆಕೆಂಡ್ ಪೈಲ್ ನ ಚೂಸ್ ಮಾಡಿದ್ರ, ಕ್ವೀನ್ ಆಫ್ ಕಪ್ಸ್ ಇದೆ, ನೈನ್ ಆಫ್ ಕಪ್ಸ್ ಇದೆ, ಏಸ್ ಆಫ್ ಕಪ್ಸ್ ಇದೆ, ಟೂ ಆಫ್ ಕಪ್ಸ್ ಇದೆ and Queen of Wands. So continuous ಆಗಿ ನಂಗೆ ಕಪ್ ಕಾರ್ಡ್ ಸಿಕ್ಕಿದೆ ಮತ್ತೆ ಕ್ವೀನ್ ಆಫ್ ವ್ಯಾಂಡ್ಸ್ ಇದೆ. ಸೊ ನಿಮ್ಮ ವ್ಯಕ್ತಿ ನಿಮ್ಮ ಕನೆಕ್ಷನ್ ಅಲ್ಲಿ, ನಿಮ್ಮ ಪ್ರೀತಿನಲ್ಲಿ ನಿಮ್ಮ ಜೊತೆಗೆ ತುಂಬಾನೇ ಸೀರಿಯಸ್ ಆಗಿದ್ದಾರೆ ಅಂತ ಹೇಳ್ಬೋದು. ಸೊ ನಿಜವಾಗಿಯೂ ಕೂಡ ನಿಮ್ಮ ವ್ಯಕ್ತಿ ನಿಮ್ಮನ್ನ ಪ್ರೀತಿ ಮಾಡ್ತಾ ಇದ್ದಾರೆ, ಕೇರ್ ಮಾಡ್ತಾ ಇದ್ದಾರೆ. ಸೊ ನಿಮಗೆ ತುಂಬಾನೇ ಸಪೋರ್ಟ್ ಮಾಡಬೇಕು, ನಿಮ್ಮ ಆಸೆಗಳನ್ನ ಪೂರೈಸಬೇಕು ಆದಷ್ಟು ಬೇಗ. I think ಕೆಲವೊಂದು ಕಡೆ ನಿಮ್ಮ ವ್ಯಕ್ತಿ ಪ್ಲಾನ್ ಮಾಡ್ತಾ ಇದ್ದಾರೆ ಆದಷ್ಟು ಬೇಗ ಮ್ಯಾರೇಜ್ ಆಗೋದಿಕ್ಕೆ, ಮದ್ವೆ ಕಮಿಟ್ಮೆಂಟ್ ನಿಮಗೆ ಕೊಡೋದಿಕ್ಕೆ, ಪ್ರಪೋಸ್ ಮಾಡೋದಿಕ್ಕೆ. ಡೆಫಿನೆಟ್ಲಿ ಒಂದು ಒಳ್ಳೆ ಎನರ್ಜೀಸ್ ಇದೆ. I think ಕೆಲವೊಂದು ಕಡೆ ನನ್ಗೇನ್ ಫೀಲ್ ಆಗ್ತಾ ಇದೆ ಅಂದ್ರೆ ಯಾರಿನ ಟ್ವಿನ್ ಫ್ಲೇಮ್ ಜರ್ನಿ ಅಲ್ಲಿ ಇದ್ದೀರಾ, ಟ್ವಿನ್ ಫ್ಲೇಮ್ ಕನೆಕ್ಷನ್ ಅಲ್ಲಿ ಇದ್ದೀರಾ ಅಂತ ಹೇಳ್ಬೋದು. So I'm strongly getting that intentions that ನಿಮ್ಮ ವ್ಯಕ್ತಿ ನಿಮಗೋಸ್ಕರ ಏನನ್ ಬೇಕಾದ್ರೂ ಫೇಸ್ ಮಾಡೋದಕ್ಕೆ ರೆಡಿ ಇದ್ದಾರೆ, ಯಾರನ್ ಬೇಕಾದ್ರೂ ಎದುರಾಕೊಳ್ಳೋದಕ್ಕೆ ರೆಡಿ ಇದ್ದಾರೆ. ಎಲ್ಲೋ ಒಂದು ಕಡೆ ನಿಮ್ಮ ನಿಮ್ಮ ಮನೆಗಳಲ್ಲಿ ತುಂಬಾ ಟ್ರೆಡಿಷನ್ ಇದೆ, ತುಂಬಾ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ಗೆಲ್ಲಾನು ಕೂಡ ಎಂಟರ್ಟೈನ್ ಮಾಡದೇ ಇರಬಹುದು. ಸೊ ಈ ತರದ್ ಎಲ್ಲಾನು ಕೂಡ ನಿಮ್ಮ ಫ್ಯಾಮಿಲಿನಲ್ಲೂ ಇದೆ, ಅವರ ಫ್ಯಾಮಿಲಿನಲ್ಲೂ ಇದೆ. ಬಟ್ ನಿಮ್ಮ ಪ್ರೀತಿಗೋಸ್ಕರ ಈ ಒಂದು ವ್ಯಕ್ತಿ ರಿಸ್ಕ್ ನ ತಗೊಳ್ತಾರೆ, ಚಾಲೆಂಜಿಂಗ್ ನ ಎದುರಿಸಕ್ ರೆಡಿ ಇದ್ದಾರೆ. ಅಂಡ್ ಅವ್ರೇನ್ ಬೇಕಾದ್ರೂ ನಿಮಗೆ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಡೆಫಿನೆಟ್ಲಿ ತುಂಬಾನೇ ಸೀರಿಯಸ್ ಆಗಿ ಒಂದು ವ್ಯಕ್ತಿ ನಿಮ್ಮ ಜೊತೆಗಿದ್ದಾರೆ, ಕಮಿಟ್ಮೆಂಟ್ ಅಲ್ಲಿ ಇದ್ದಾರೆ. ಸೊ ನಿಮ್ಮನ್ನ ಮದ್ವೆ ಆಗ್ಬೇಕು, ನಿಮ್ಮಂತ ವ್ಯಕ್ತಿ ಅವರ ಜೀವನದಲ್ಲಿ ಬೇಕು ಅಂತಾನೆ ಅವರು ನಿಮ್ಮ ಲೈಫ್ ಅಲ್ಲಿ ಬಂದಿರೋದು. It is not just for a time pass. ಅಥವಾ ಆ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಹಚ್ಕೊಳ್ತಾ ಇದ್ದಾರೆ, ತುಂಬಾನೇ ಎಮೋಷನಲ್ ಕನೆಕ್ಷನ್ ಅಲ್ಲಿ ಇದ್ದಾರೆ. ಸೊ I think ನೀವಿಬ್ರು ತುಂಬಾನೇ ಫಿಸಿಕಲಿ, ಮೆಂಟಲಿ, ಎಮೋಷನಲಿ ಕನೆಕ್ಟ್ ಆಗಿದ್ದೀರಾ ಒಬ್ರಿಗೊಬ್ರು. ಅಂಡ್ ತುಂಬಾನೇ ಈ ಒಂದು ವ್ಯಕ್ತಿಗೆ ಯಾವಾಗ್ಲೂ ಕೂಡ ಈ ಒಂದು ಪ್ರೀತಿಗೋಸ್ಕರ, ಈ ಒಂದು ಪ್ರೀತಿನ ಅವರ ಲೈಫಲ್ಲಿ ಅವ್ರು ಪಡ್ಕೊಂಡಿರೋದಕ್ಕೆ ತುಂಬಾನೇ ಚಿರಋಣಿ ಆಗಿದ್ದಾರೆ, ತುಂಬಾನೇ ಗ್ರೇಟ್ಫುಲ್ ಆಗಿದ್ದಾರೆ. ಸೊ ತುಂಬಾ ಅದೃಷ್ಟ ಮಾಡಿದ್ರೆ ಮಾತ್ರ ಇಂಥ ವ್ಯಕ್ತಿ ನನ್ನ ಜೀವನದಲ್ಲಿ ಸಿಗೋಕೆ ಸಾಧ್ಯ. ಸೊ ನಾನು ತುಂಬಾನೇ ಪುಣ್ಯ ಮಾಡಿದೀನಿ, ಅದೃಷ್ಟ ಮಾಡಿದೀನಿ ಇಂಥ ವ್ಯಕ್ತಿ ಪಡ್ಕೊಳ್ಳೋದಕ್ಕೆ. ನಿಮ್ಮನ್ನ ನೋಡಿದಾಗೆಲ್ಲಾನು ಕೂಡ ಅವ್ರಿಗೆ ತುಂಬಾನೇ ಹೆಮ್ಮೆ ಆಗತ್ತೆ. ಯಾಕಂತಂದ್ರೆ ನೀವೇನು ಎಕ್ಸ್ಪೆಕ್ಟ್ ಮಾಡೋದಿಲ್ಲ, ಅವರ ಹೆಲ್ಪ್ ಆಗಾಗ್ಲಿ ಅಥವಾ ಏನಾದ್ರೂ ಅದ್ ಕೊಡ್ಸು ಇದ್ ಕೊಡ್ಸು ಈ ಥರದ್ದು ಏನು ನೀವು ಮಾಡೋದಿಲ್ಲ. ಯಾವಾಗ್ಲೂ ಅವರಿಂದ ನೀವೇನ್ ಬಯಸ್ತೀರ ಅಂದ್ರೆ ಅವರ ಟೈಮು ಮತ್ತೆ ಅವರ ಪ್ರೀತಿ, ಅವರ ಪ್ರೀತಿಯ ಮಾತುಗಳನ್ನ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ. ಸೊ ಇದೆಲ್ಲಾನು ನೋಡಿದಾಗ ಅವ್ರಿಗೆ ಫೀಲ್ ಆಗತ್ತೆ, ಸೊ ಇಷ್ಟು ಒಳ್ಳೆ ವ್ಯಕ್ತಿ ನನಗೆ ಸಿಕ್ಕಿದ್ದಾರೆ, ಇಷ್ಟು ಒಳ್ಳೆ ಪರ್ಸನ್ ನನ್ನ ಅರ್ಥ ಮಾಡ್ಕೊಂಡಿದ್ದಾರೆ. I think ನಿಮ್ಮ ವ್ಯಕ್ತಿ ತುಂಬಾನೇ ಕಾಂಪ್ಲಿಕೇಶನ್, ತುಂಬಾನೇ ಅರ್ಥ ಮಾಡ್ಕೊಳಕ್ ಸಾಧ್ಯನೇ ಇಲ್ಲ. ಬಟ್ ಅವ್ರನ್ನ ನೀವು ಅರ್ಥ ಮಾಡ್ಕೊಂಡಿದ್ರ, ಅವರು ಯಾವಾಗ ಕೋಪದಲ್ಲಿ ಇರ್ತಾರೆ, ಯಾವಾಗ ಬೇಜಾರಲ್ಲಿ ಇರ್ತಾರೆ, ಅವ್ರಿಗೆ ಯಾವಾಗ ನೋವಲ್ಲಿ ಇರ್ತಾರೆ, ಪ್ರತಿಯೊಂದನ್ನು ಕೂಡ ಅವ್ರೇನು ಹೇಳ್ದೇ ಇದ್ರು ಕೂಡ ಅವರ ಮನ್ಸನ್ನ ನೀವು ಅನಲೈಸ್ ಮಾಡಕ್ಕೆ ಕೆಪಾಸಿಟಿ ನಿಮಗಿದೆ. ಸೊ ಇದೆಲ್ಲಾನು ನೋಡಿದಾಗ ನನ್ನ ಕೋಪನ, ನನ್ನ ಒಂದು ಟೆಂಪರ್ನ ತಡ್ಕೊಳಕ್ಕೆ ಕೆಪಾಸಿಟಿ ಇರೋದು ನನ್ನ ವ್ಯಕ್ತಿಗೆ ಮಾತ್ರ. ಸೊ ನಾನು ಯಾವಾಗ ಯಾವ ಮೊಮೆಂಟಲ್ಲಿ ಯಾವ ಥರ ರಿಯಾಕ್ಟ್ ಮಾಡ್ತೀನಿ ಅನ್ನೋದೇ ಅವ್ರಿಗೆ ಗೊತ್ತಿರಲ್ಲ. ಬಟ್ ಅದನ್ನೆಲ್ಲಾನು ಕೂಡ ನೀವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ಸೊ ಇದೆಲ್ಲಾನು ನೋಡಿದಾಗ ಅವ್ರಿಗೆ ತುಂಬಾನೇ ಫೀಲ್ ಆಗತ್ತೆ. ಅಂಡ್ ನಿಮ್ಮ ಕೈಲಿ ಆದಷ್ಟು ಎಲ್ಲಾನು ಕೂಡ ಅವ್ರಿಗೆ ಹೆಲ್ಪ್ ಮಾಡ್ತೀರಾ, ಮೋಟಿವೇಟ್ ಮಾಡ್ತೀರಾ, ಸಪೋರ್ಟ್ ಮಾಡ್ತೀರಾ. ಅವರ ಜೀವನದಲ್ಲಿ ಅವ್ರು ಏನೇ ಮಾಡಿದ್ರು ಕೂಡ ಅವರ ಬೆನ್ನೆಲುಬಾಗಿ ನೀವು ನಿಂತಿರ್ತೀರಾ. ಇದೆಲ್ಲಾನು ಕೂಡ ಅವ್ರಿಗೆ ಫೀಲ್ ಆಗತ್ತೆ. ಅಂಡ್ ಎಲ್ಲೋ ಒಂದು ಕಡೆ ನೀವು ಅಂತ ಬಂದಾಗ ಈ ಒಂದು ವ್ಯಕ್ತಿ ತುಂಬಾನೇ ಪೊಸೆಸಿವ್ ಇದ್ದಾರೆ, ತುಂಬಾನೇ ಸ್ವಾರ್ಥ ಇದೆ ಅಂತ ಹೇಳ್ಬೋದು. ಸೊ ನೀವು ನಿಮ್ಮ ಪ್ರೀತಿ ಅವ್ರಿಗೆ ಮಾತ್ರ ಸೀಮಿತವಾಗಿರ್ಬೇಕು. ನೀವು ಅವ್ರನ್ನೇ ನೋಡ್ಬೇಕು, ಅವ್ರ ಜೊತೆನೆ ಮಾತಾಡ್ಬೇಕು, ಅವರ ಜೊತೆಗೆ ಅವರ ಕಾಲ್ಸ್ನ ನೀವು ಫಸ್ಟು ಮಾತಾಡ್ಬೇಕು. ಈ ಥರದ್ದೆಲ್ಲಾನು ಕೂಡ ಅವ್ರಿಗೆ ಪೊಸೆಸಿವ್ನೆಸ್ ಇದೆ ನೀವು ಅಂತ ಬಂದ್ರೆ. ಸೊ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿ ನಿಮ್ಮನ್ನ ತುಂಬಾನೇ ಪ್ರೀತಿ ಮಾಡ್ತಾರೆ, ತುಂಬಾನೇ ಕೇರ್ ಮಾಡ್ತಾರೆ. ಸೊ ನಿಮಗೆ ಗೊತ್ತಿಲ್ಲ, ನಿಮ್ ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋದಕ್ಕಾಗಲ್ಲ ಒಂದು ವ್ಯಕ್ತಿ ಎಷ್ಟು ನಿಮ್ಮನ್ನ ಪ್ರೀತಿಸ್ತಾ ಇದ್ದಾರೆ, ಪ್ರೀತಿ ಮಾಡ್ತಾರೆ ಅಂತ. ಬಟ್ ಅವರು ಎಕ್ಸ್ಪ್ರೆಸಿವ್ ಇಲ್ಲ. ಸೊ ತುಂಬಾನೇ ಇಂಟ್ರೋವರ್ಟ್ ಇರ್ಬೋದು. ಅವರ ಮನ್ಸಿನಲ್ಲಿ ಅವ್ರಿಗೆ ಏನೇನ್ ಭಾವನೆಗಳು ಬರುತ್ತೆ, ಎಮೋಷನ್ಸ್ ಬರುತ್ತೆ, ಸೆಂಟಿಮೆಂಟ್ಸ್ಗಳು ಬರುತ್ತೆ, ಅದನ್ನ ಅವ್ರಿಗೆ ಶೇರ್ ಮಾಡ್ಕೊಳಕ್ಕಾಗಲ್ಲ, ಹೇಳ್ಕೊಳಕ್ಕಾಗಲ್ಲ. But this person truly madly deeply in love with you ಅಂತ ಹೇಳ್ಬೋದು. ಸೊ ತುಂಬಾನೇ ಸೀರಿಯಸ್ ಆಗಿದ್ದಾರೆ. ಸೊ ನಂಗೆ ಅದೇ ಇಂಟೆನ್ಷನ್ಸ್ ಬರ್ತಿದೆ ಪದೇ ಪದೇ ಆ ಸೀರಿಯಸ್ ವರ್ಡ್ ಅನ್ನೋದು. ಸೊ ನಿಮ್ಮ ಪ್ರೀತಿನಲ್ಲಿ, ನಿಮ್ಮ ಸಂಬಂಧದಲ್ಲಿ, ನಿಮ್ಮಿಂದ ಈ ಒಂದು ವ್ಯಕ್ತಿ ತುಂಬಾನೇ ಸೀರಿಯಸ್ ಆಗಿದ್ದಾರೆ. ಅಟ್ ಎನಿ ಕಾಸ್ಟ್ ಅವರ ಜೀವನದಲ್ಲಿ ನೀವು ಇರಲೇಬೇಕು, ನೀವು ಬೇಕೇ ಬೇಕು ಆ ಒಂದು ವ್ಯಕ್ತಿಗೆ. ಸೊ ಅವ್ರ ಲೈಫ್ನ ನೀವಿಲ್ಲದೆ ಅವ್ರು ಇಮ್ಯಾಜಿನ್ ಕೂಡ ಡೆಫಿನೆಟ್ಲಿ ಮಾಡ್ಕೊಂಡಿಲ್ಲ. ಆ್ಯಂಡ್ ಡೆಫಿನೆಟ್ಲಿ ನಿಮ್ಮನ್ನ ಅವರು ತುಂಬಾನೇ ರಾಣಿ ಥರ ನೋಡ್ತಾ ಇದ್ದಾರೆ, ರಾಜನ್ ಥರ ನೋಡ್ತಾ ಇದ್ದಾರೆ. ಸೊ ನೀವಿಬ್ರು ಒಂದೇ ರೀತಿ ಮಿರರಿಂಗ್ ಆಗ್ತಾ ಇರ್ತೀರಾ. ಸೊ ನೀವೇನು ಯೋಚನೆ ಮಾಡ್ತಾ ಇದ್ರೆ ಇನ್ the same way ಅವರು ಕೂಡ ಅದೇ ರೀತಿ ಯೋಚನೆ ಮಾಡ್ತಾ ಇರ್ಬೋದು. ಸೊ ನಿಮ್ಮ ಇಬ್ಬರ ಯೋಚನೆ ಒಂದೇ ತರ ಇರುತ್ತೆ, ಯಾವಾಗ್ಲೂ ಒಂದೇ ರೀತಿನೇ ನೀವು ಯೋಚನೆ ಮಾಡ್ತೀರಾ, ಥಿಂಕ್ ಮಾಡ್ತೀರಾ, ಒಂದೇ ಪರ್ಸ್ಪೆಕ್ಟಿವ್ ಅನ್ನಲ್ಲಿ ನೀವು ನೋಡ್ತೀರಾ. ಸೊ ಇದೆಲ್ಲಾನು ಕೂಡ ನಿಮ್ಮಿಬ್ರ ಮಧ್ಯ ತುಂಬಾನೇ ಮಿರರಿಂಗ್ ಎನರ್ಜೀಸ್ ಇದೆ. So this is a past life connection ಅಂತ ಹೇಳ್ಬೋದು. ಸೊ ನಿಮ್ಮ ವ್ಯಕ್ತಿ ನಿಮ್ಮ ಒಂದು ಪಾಸ್ಟ್ ಲೈಫ್ ಇಂದನೂ ಕೂಡ ಅವರು ನಿಮ್ಮ ಜೊತೆಗಿದ್ದಾರೆ. ಸೊ ಹಾಗಾಗಿ ಈ ಒಂದು ಪ್ರೀತಿ, ಈ ಒಂದು ಸಂಬಂಧ ಮತ್ತೆ ಈ ಒಂದು ಲೈಫಲ್ಲೂ ಕೂಡ ಕಂಟಿನ್ಯೂ ಆಗ್ತಾ ಇದೆ ಅಂತ ಹೇಳ್ಬೋದು.
But congratulation, this person truly loves you ಅಂತ ಹೇಳ್ತಾ. ಸೊ ತುಂಬಾನೇ ಲವ್ ಮಾಡ್ತಾರೆ, ಪ್ರೀತಿ ಮಾಡ್ತಾರೆ, ಬಟ್ ಅದನ್ನ ಯಾವತ್ತೂ ಹೇಳ್ಕೊಳ್ಳಲ್ಲ. ನಾನು ಪ್ರೀತಿ ಮಾಡ್ತಾ ಇದ್ದೀನಿ, ಕೇರ್ ಮಾಡ್ತೀನಿ, ಸೊ ನಿನ್ನ ರಾಣಿ ತರ ನೋಡ್ಕೊಳ್ತೀನಿ, ರಾಜನ್ ತರ ನೋಡ್ಕೊಳ್ತೀನಿ, ನೀನ್ ಯಾವ್ದಕ್ಕೂ ಕೊರತೆ ಮಾಡಲ್ಲ, ಇದೆಲ್ಲ ಅವ್ರು ಹೇಳಲ್ಲ. ಬಟ್ ಅವರು ಮಾಡಿ ತೋರಿಸೋ ಅಂತ ವ್ಯಕ್ತಿ ಅಂತ ಹೇಳ್ಬೋದು. ಸೊ ಇವಾಗ ನೋಡೋಣ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡ್ತಾರೆ ಈ ಒಂದು ರಿಲೇಶನ್ಶಿಪ್ಗೆ ಅಂತ. ಓಕೆ, ಸೊ ಬಿ ಅಸರ್ಟಿವ್ ಮತ್ತೆ ಕಮ್ಯುನಿಕೇಟ್ ಕ್ಲಿಯರ್ಲಿ. ಸೊ ಎಲ್ಲೋ ಒಂದು ಕಡೆ ಈ ಒಂದು ರಿಲೇಶನ್ಶಿಪ್ ಅಲ್ಲಿ, ಈ ಒಂದು ಸಂಬಂಧದಲ್ಲಿ ನೀವು ಸರಿಯಾಗಿ ಮಾತಾಡ್ತಾ ಇಲ್ಲ, ಅಥವಾ ನಿಮ್ಮ ಮನ್ಸಿನಲ್ಲಿ ತುಂಬಾ ವಿಚಾರಗಳಿದೆ ಹೇಳೋದು ನಿಮ್ಮ ವ್ಯಕ್ತಿ ಹತ್ರ ಅಂದ್ರೆ, ನಿಮ್ಮ ಮನ್ಸಿನಲ್ಲಿ ಏನಿದೆ ಅದನ್ನ ಮನ್ಸು ಬಿಚ್ಚಿ ನಿಮ್ಮ ವ್ಯಕ್ತಿಗೆ ಕಮ್ಯುನಿಕೇಟ್ ಮಾಡಿದಾಗ, ಅವ್ರಿಗೆ ಸರಿಯಾಗಿ ಕ್ಲಿಯರ್ ಕಟ್ ಆಗಿ ಅರ್ಥ ಮಾಡಿಸಿದಾಗ ಅವರು ಕೂಡ ನಿಮ್ಮನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಈಸಿ ಆಗತ್ತೆ ಅಂತ ಬರ್ತಾ ಇದೆ. ಎಲ್ಲೋ ಒಂದ್ ಕಡೆ ನೀವು ಸರಿಯಾಗಿ ಮಾತಾಡ್ತಾ ಇಲ್ಲ, ಸೊ ನಿಮ್ಗೆ ತುಂಬಾ ಹಿಂಜರಿಕೆ ಇದೆ, ಶೈನಸ್ ಇದೆ, ನಿಮ್ಮ ಮನ್ಸಿನಲ್ಲಿ ತುಂಬಾ ವಿಚಾರಗಳಿದೆ, ಬಟ್ ಅವ್ರ ಹತ್ರ ಹೇಳ್ಕೊಳಕ್ ಆಗ್ತಾ ಇಲ್ಲ ಅಂತ ಅಂದ್ರೆ please don't do that. So ಮಾತಾಡ್ಬೇಕು ಅಂತ ನಿಮ್ಗೆ ಫೀಲ್ ಆಗ್ತಾ ಇದೆ, ಕಮ್ಯುನಿಕೇಟ್ ಮಾಡ್ಬೇಕು ಅಂತ ನಿಮ್ಗೆ ಅನಿಸ್ತಾ ಇದೆ ಅಂತ ಅಂದ್ರೆ ನೀವೇನ್ ಮಾತಾಡ್ತೀರಾ ಅದನ್ನ ಕ್ಲಿಯರ್ ಆಗಿ ಮಾತಾಡಿ, ಅಚ್ಚುಕಟ್ಟವಾಗಿ ಮಾತಾಡಿ, ಅವ್ರಿಗೆ ಅರ್ಥ ಆಗುವ ಹಾಗೆ ಹೇಳಿದ್ರೆ ಡೆಫಿನೆಟ್ಲಿ ಅರ್ಥ ಆಗುತ್ತೆ. ಬಿ ಅಸರ್ಟಿವ್ ಅಂತ ಬರ್ತಾ ಇದೆ. ಸೊ ತುಂಬಾನೇ ಕಾಮ್ ಆಗಿರಿ, ಪಾಸಿಟಿವ್ ಆಗಿರಿ. ಬಿ ಅಸರ್ಟಿವ್ ಅಂದ್ರೆ ಇದಕ್ಕೆ ಮೀನಿಂಗೇ ಬೇರೆ ತರ ಇದೆ, ಬಟ್ ನನ್ನ ಇಂಟೆನ್ಷನ್ಸ್ ರೈಟ್ now ಏನ್ ಬರ್ತಾ ಇದೆ ಅಂತಂದ್ರೆ be positive, be calm, be patience, calm ಆಗಿರಿ, ಏನು ಕೂಡ ಆಗೋದಿಲ್ಲ. ಅರ್ಜೆಂಟ್ ಇಂದ ರಶ್ ಆಗಿ ನೀವು ಏನು ಮಾಡಕ್ ಹೋಗ್ಬೇಡಿ. ಪಾಸಿಟಿವ್ ಆಗಿದ್ದು, ಪೇಷನ್ಸ್ ಇಂದ ಇದ್ದು, ತಾಳ್ಮೆಯಿಂದ ಒಂದು ಡಿಸಿಷನ್ ನ ತಗೊಳ್ಳಿ ಅಂತ ಹೇಳ್ಬೋದು. ಸೊ ತಾಳ್ಮೆ ಇರ್ಲಿ ಈ ಒಂದು ಸಂಬಂಧದಲ್ಲಿ, ಈ ಒಂದು ಕನೆಕ್ಷನ್ ಅಲ್ಲಿ ಅಂತ ಹೇಳ್ತಾ God bless you guys.